ರೇವಣ್ಣನವ್ರನ್ನ ಎಸ್ I T ವಶಕ್ಕೆ ಕೊಟ್ಟಿರುವಂಥದ್ದು ನಾಲ್ಕು ದಿವಸ, ಈಗಾಗಲೇ ಎರಡು ದಿವಸ ಕಳೆದು ಹೋಯಿತು. ಇದೆಲ್ಲದರ ಜೊತೆಗೆ ಅವರಿಗೆ ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಅರ್ಜಿಯ ವಿಚಾರಣೆ ಬಂದಿತ್ತು. ಕೋರ್ಟ್ ಇವತ್ತು ವಿಚಾರಣೆ ಮಾಡಿತು. ಹಿರಿಯ ವಕೀಲ ಸಿ ವಿ ನಾಗೇಶ್ ಇವರ ಪರವಾಗಿ ವಾದ ಮಂಡಿಸಿದರು. ನಾಳೆಗೆ ಜನಪ್ರತಿನಿಧಿಗಳ ಕೋರ್ಟ್ ಈ ಕೇಸನ್ನು ಮುಂದಕ್ಕೆ ಹಾಕಿದೆ. ರೇವಣ್ಣ ಬೇಲ್ ಅರ್ಜಿ ವಿಚಾರಣೆ ನಾಳೆಗೆ ಮುಂದೂಡಲ್ಪಟ್ಟಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಮತ್ತೆ ವಿಚಾರಣೆ ಆರಂಭ ಆಗುತ್ತೆ. ಹಿರಿಯ ಕಾನೂನು ತಜ್ಞರು ಸಿ ವಿ ನಾಗೇಶ್ ಇವರ ಪರವಾಗಿ ವಾದವನ್ನು ಮಂಡಿಸ್ತಾ ಇದ್ದಾರೆ. ರೇವಣ್ಣ ಬೇಲ್ ಅರ್ಜಿ ವಿಚಾರಣೆ ನಾಳೆಗೆ ಮುಂದೂಡಿಕೆಯಾಗಿದೆ. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ. ನಿನ್ನೆ ದೇವರಾಜೇಗೌಡ ಸುದೀರ್ಘವಾಗಿ ಮಾತಾಡಿದ್ರು. ಹಲವಾರು ಆರೋಪಗಳನ್ನು ಡಿ ಕೆ ಶಿವಕುಮಾರ್ ವಿರುದ್ಧ ಮಾಡಿದರು. ಇದಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ನಾಯಕ ಮಂಜೇಗೌಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ಒತ್ತಡ ಇತ್ತು, ಬಿಜೆಪಿ ಅವರ ಮೇಲೆ ಒತ್ತಡ ಹಾಕಿತ್ತು. ಹಿಂಗಾಗನೇ ದೇವರಾಜೇಗೌಡರು ಇಷ್ಟೆಲ್ಲ ಮಾತಾಡಿದ್ದಾರೆ, ಅನಗತ್ಯವಾಗಿ ನಮ್ಮ ನಾಯಕರ ಮೇಲೆ ಆರೋಪ ಮಾಡಿದ್ದಾರೆ. ಅದರಲ್ಲಿ ಇದರಲ್ಲಿ ಸತ್ಯಾಂಶ ಅನ್ನುವಂಥದ್ದಿಲ್ಲ. ಇದು ಮಂಜೇಗೌಡರ ಮಾತು. ರಾಜ್ಯ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರು, ಕಾರ್ಯಾಧ್ಯಕ್ಷರು ಮಂಜೇಗೌಡರು. ಮಂಜೇಗೌಡ ಬೆಂಗಳೂರಿನಲ್ಲಿ ಮಾತಾಡಿದ್ದಾರೆ.
ಈ ಪೆನ್ ಡ್ರೈವ್ನ ಯಾವುದೇ ನೀವು ಡಿ ಕೆ ಶಿವಕುಮಾರ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಅವ್ರು ಮಾಡೋಲ್ಲ. ಈ ಪೆನ್ ಡ್ರೈವ್ ಹಂಚಿರದೆ ದೇವರಾಜೇಗೌಡ. ಡಿ ಕೆ ಶಿವಕುಮಾರ್ ಅವರು ಪೆನ್ ಡ್ರೈವ್ ತಗೊಂಡು ಅದನ್ನ ಅವರೇ ಬ್ಲಾಕ್ ಮೇಲ್ ಮಾಡೋದು ಉದ್ದೇಶ ಇಲ್ಲ. ಈ ಜನಗಳ ಮತ್ತು ನಮ್ಮ ಹಾಸನ ಜಿಲ್ಲೆಯ ಮಹಿಳೆಯರ ಮಾನವನ್ನು ಹರಾಜು ಮಾಡ್ತಕ್ಕಂಥದ್ದಿಲ್ಲ, ಅದನ್ನ ಕಾಪಾಡಬೇಕು ಅನ್ನೋ ಉದ್ದೇಶದಲ್ಲಿ ಈ ಇಶ್ಯೂ ತರಬೇಡ ಅಂತ ಹೇಳಿರ್ಬೇಕು. ಆದರೆ ದೇವರಾಜೇಗೌಡರಿಗೆ ಇದು ವರವಾಗಿ ಪರಿಣಮಿಸಿದೆ. ಇದನ್ನು ತಗೊಂಡು ಬ್ಲಾಕ್ ಮೇಲ್ ತಂತ್ರಕ್ಕೆ ಉಪಯೋಗಿಸಿ ಬ್ಲಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇದರಿಂದ ಇಡೀ ಹಾಸನ ಜಿಲ್ಲೆಯ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಗೌರವ, ಹಾಸನ ಜನತೆ ಗೌರವ ಹಾಳಾಗಿದೆ. ಇದನ್ನ ಕೂಡಲೇ ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು. ಇವನನ್ನ ಮತ್ತು ಕಾರ್ತಿಕ್ನ ಬಂಧಿಸಬೇಕು, ನಿಜಾಂಶವನ್ನು ಹೊರಗೆ ತೆಗಿಬೇಕು. ಇದು ಯಾವುದೋ ಒಂದು ತನಿಖೆ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ನಮ್ಮ ಪಕ್ಷದ ನಾಯಕರಾದ ಶಿವಕುಮಾರ್ ಹೆಸರು ಹೇಳಿದ ತನಿಖೆ ದಿಕ್ಕು ತಪ್ಪುತ್ತೆ. ಮತ್ತೆ ಇವತ್ತು ಏಳನೇ ತಾರೀಕು ಎಲೆಕ್ಷನ್ ನಡೆಯುತ್ತಲ್ಲ, ಈ ಎಲೆಕ್ಷನ್ಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಲ್ಲಿ ಮಾಡಿರ್ತಕ್ಕಂಥ ಪತ್ರಿಕಾ ನಿನ್ನೆ ಮಾಡಿರ್ತಕ್ಕಂಥ ಪತ್ರಿಕಾಗೋಷ್ಠಿ ಹೊರತು ಇದು ಬೇರೆ ಯಾವುದೇ ಅಲ್ಲ. ಇದು ಅನೇಕ ಬಿಜೆಪಿ ಮುಖಂಡರುಗಳ ಒತ್ತಡಕ್ಕೆ ಮಾಡಿದಂತಹ ಒಂದು ಬ್ಲಾಕ್ ಮೇಲ್ ತಂತ್ರದ ಪತ್ರಿಕಾಗೋಷ್ಠಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ.